Hi, welcome to my mini vlog. ಕೆಲಸ ಎಲ್ಲ ಮುಗಿದ್ಮೇಲೆ ಫ್ರೀಯಾಗಿ ಇದ್ದೆ, ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಸ್ಟಾಮಿಯೋ ಅವರ ಸ್ಯಾಂಡಲ್ವುಡ್ ಪೌಡರ್ ಹಾಗೆ ಮುಲ್ತಾನಿ ಮೆಟ್ಟಿ ಹಾಫ್ ಹಾಫ್ ಟೀ ಸ್ಪೂನ್ ತೊಗೊಂಡೆ. ಇದಕ್ಕೆ ರೋಸ್ ವಾಟರ್ ಅಥವಾ ಪ್ಲೈನ್ ವಾಟರ್ ಆದರೂ ಹಾಕೋಬೋದು. ನಾನಿಲ್ಲಿ ನಾರ್ಮಲ್ ವಾಟರ್ ಅಂದರೆ ಪ್ಲೈನ್ ವಾಟರ್ನೇ ಹಾಕ್ಕೊಂಡು ಪೇಸ್ಟ್ ಮಾಡ್ತಾ ಇದ್ದೀನಿ. ಇದನ್ನು ಫೇಸ್ಗೆ ಅಪ್ಲೈ ಮಾಡೋದಕ್ಕಿಂತ ಮೊದಲು ಉಗುರು ಬೆಚ್ಚಗಿರೋ ನೀರಿನಿಂದ ಮುಖನ ವಾಶ್ ಮಾಡ್ಕೊಳ್ಬೇಕಾಗತ್ತೆ. ಏಕೆ ಅಂತಂದರೆ ಫೇಸು ಏನು ಪೋರ್ಸ್ ಓಪನ್ ಆಗುತ್ತೆ ಅಲ್ವಾ, ಅವಾಗ ನಾವು ಯಾವುದೇ ಪ್ಯಾಕ್ಗಳನ್ನು ಹಾಕಿದ್ರೆ ಅದು ತುಂಬ ಚೆನ್ನಾಗಿ ಸ್ಕಿನ್ಗೆ ಅಡ್ಜಸ್ಟ್ ಆಗುತ್ತೆ. ಆ್ಯಂಡ್ ಈ ಒಂದು ಪ್ಯಾಕ್ ಹಾಕೋದ್ರಿಂದ ಬೆನಿಫಿಟ್ಸ್ ಏನಪ್ಪ ಅಂತ ಅಂದರೆ ಇಂಪ್ಯೂರಿಟೀಸ್ ಅಂತ ಏನಿರುತ್ತೆ, ಮತ್ತು ಆಮೇಲೆ ಎಕ್ಸಸ್ ಆಯಿಲ್ ರೆಡ್ಯೂಸ್ ಆಗ್ತಾ ಇದ್ದರೆ ಹೊರಟೋಗುತ್ತೆ, ಮತ್ತು ಸ್ಕಿನ್ ತುಂಬ ಹೆಲ್ತಿಯಾಗಿ ಇರೋದಕ್ಕೆ, ಏನು ಗ್ಲೋ ಇರೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ನಾವು ಪ್ರತಿದಿನ ಮನೆಯಲ್ಲಿ ಕೆಲಸ ಅಂತ ಅಂದ್ಬಿಟ್ಟು ಬೇರೆಯವ್ರಿಗೋಸ್ಕರ ಟೈಮ್ ಕೊಡ್ತಾ ಇರ್ತೀವಿ. ನಮಗೋಸ್ಕರ ನಾವು ನಮ್ಮ ಆರೋಗ್ಯಕ್ಕೆ ಮತ್ತು ನಮ್ಮ ಕೂದಲಿಗಿರ್ಬೋದು, ನಮ್ಮ ಸ್ಕಿನ್ಗಿರ್ಬೋದು ಟೈಮ್ ಕೊಡೋದು ತುಂಬಾ ಇಂಪಾರ್ಟೆಂಟ್. ಹಾಗೆ ಸ್ನಾನ ಆದಮೇಲೆ ಪೂಜೆ ಎಲ್ಲ ಮಾಡಿ ಜಪಾನ ಮಾಡಿ, ಸೊ ಈ ರೀತಿಯಲ್ಲಿ ನನ್ನ ಟೈಮ್ನ ಸ್ಪೆಂಡ್ ಮಾಡಿದೆ.